ಇವತ್ತಿನ ಈ ಕಾರ್ಯಕ್ರಮ ಜಮಿಯತೆ ahle Hadis Dakshina Kannada ಜಿಲ್ಲಾ ಸಮಿತಿಯ ನಿರ್ದೇಶನದ ಮಾರ್ಗದರ್ಶನದ ಮೇರೆಗೆ ಇದು ಕಾಟಿಪಳ್ಳದಲ್ಲಿರುವಂತಹ ಸಲಫಿ ಸ್ಟೂಡೆಂಟ್ಸ್ ಮೂವ್ಮೆಂಟ್ ಇವರು ಈ ಕಾರ್ಯಕ್ರಮವನ್ನು ಆಯೋಜಿಸುತ್ತಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಈ ಒಂದು ತಿಂಗಳಲ್ಲಿ ನಡೆಯುತ್ತಿರುವಂತಹ ಅನಾಚಾರಗಳನ್ನು ಜನರ ಮುಂದೆ ಹೇಳಿ ತಿಳಿಸಿ ಜನರನ್ನು ಜಾಗೃತಿಗೊಳಿಸುವಂತಹ ಒಂದು ಕಾರ್ಯಕ್ರಮವಾಗಿದೆ. ಕಳೆದ ವರ್ಷ ಕೂಡ ನಾವು ಈ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೆವು. ನಾವು ಏಕೆ ಈದ್ ಮಿಲಾದ್ ಆಚರಿಸುವುದಿಲ್ಲ ಎನ್ನುವಂತಹ ಆ ಒಂದು ಶೀರ್ಷಿಕೆಯಲ್ಲಿ ನಾವು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ನಾವು ಈದ್ ಮಿಲಾದನ್ನು ಆಚರಿಸುವುದಿಲ್ಲ ಏಕೆ ಅಂತ ಹೇಳಿದ್ರೆ, ಮುಖ್ಯವಾಗಿ ಈದ್ ಮಿಲಾದ್ ಎನ್ನುವಂತಹ ಆ ಒಂದು ಆಚರಣೆ ಇಸ್ಲಾಮಿನಲ್ಲಿ ಇಲ್ಲ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅರವತ್ತ ಮೂರು ವರ್ಷದ ಜೀವನದಲ್ಲಿ ಅವರು ಪ್ರವಾದಿಯಾದ ನಂತರ ಇಪ್ಪತ್ತ ಮೂರು ವರ್ಷಗಳ ಕಾಲ ಅವರು ಜೀವಿಸಿದ್ದರು. ಅವರು ಯಾವತ್ತೂ ಅವರ ಜನ್ಮದಿನವನ್ನು ಆಚರಿಸಿಲ್ಲ. ಅವರು ಆಚರಿಸ ಆಚರಿಸಿದ್ದರು ಎನ್ನುವುದಕ್ಕೆ ಒಂದೇ ಒಂದು ಒಂದು ಪುರಾವೆಯನ್ನು ಕೊಡಲು ಯಾರಿಗೂ ಸಾಧ್ಯವಿಲ್ಲ. ಅದೇ ಪ್ರಕಾರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ನಿಧನದ ನಂತರ ನಾಲ್ವರು ಖಲೀಫರು ಸುಮಾರು ನಲವತ್ತು ವರ್ಷಗಳ ಕಾಲ ಈ ಖಿಲಾಫತ್ ನಡೆಸಿದರು. ಅವರೆಲ್ಲರೂ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನ ಅವರ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದರು. ಅವರಲ್ಲಿ ಯಾರು ಈದ್ ಮಿಲಾದ್ ಎನ್ನುವಂತಹ ಈ ಒಂದು ಅನಾಚಾರವನ್ನು ಆಚರಿಸಿಲ್ಲ. ಅದೇ ಪ್ರಕಾರ ಅವರ ನಂತರ ಅವರ ಪತ್ನಿಯರಲ್ಲಿ ಜೀವಂತ ಇದ್ದವರು, ಅದು ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ನಿಧನದ ನಂತರ ಐವತ್ತು ವರ್ಷಗಳ ಕಾಲ ಜೀವಂತರಿದ್ದರು ಆಯಿಷಾ ರಲಿಯಲ್ಲಾಹು ತಆಲಾ ಅನ್ಹಾ. ಅವರು ಯಾವತ್ತೂ ಈ ಒಂದು ರಬೀഉಲ್ ಅವ್ವಲ್ ತಿಂಗಳ ಹನ್ನೆರಡರಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮದಿನ ಎನ್ನುವುದನ್ನು ಅವರು ಆಚರಿಸಿಲ್ಲ. ಆಚರಿಸಿದ್ದರು ಎನ್ನುವುದಕ್ಕೆ ಒಂದು ಪುರಾವೆ ಕೊಡಲು ಯಾರಿಗೂ ಸಾಧ್ಯವಿಲ್ಲ. ಅದೇ ಪ್ರಕಾರ ಅವರ ನಂತರ ಸಹಾಬಿಗಳಲ್ಲಿ ಕೆಲವರು ಸುಮಾರು ಎಂಬತ್ತು ವರ್ಷಗಳ ಕಾಲ ಜೀವಿಸುತ್ತಿದ್ದರು. ಸಹಾಬಿಗಳು ಅಂತ ಹೇಳಿದ್ರೆ ಯಾರು? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅವರ ಸರ್ವಸ್ವಕ್ಕಿಂತ ಜಾಸ್ತಿ ಪ್ರೀತಿ ಮಾಡಿದವರು, ಅವರಿಗೋಸ್ಕರ ಪ್ರಾಣಾರ್ಪಣೆ ಮಾಡಿದವರು, ಅವರಿಗೋಸ್ಕರ ಸರ್ವಸ್ವವನ್ನು ಅರ್ಪಿಸಿದವರು. ಅಂತಹ ಸಹಾಬಿಗಳು ಕೂಡ ಅವರು ಈ ಜನ್ಮ ದಿನಾಚರಣೆಯನ್ನು ಆಚರಿಸಿಲ್ಲ. ಅವರ ನಂತರದ ಅವರ ಅನಂತರದ ತಾಬೀಗಳಲ್ಲಿ ಯಾರು ಕೂಡ ಈ ಪ್ರವಾದಿ ಜನ್ಮ ದಿನಾಚರಣೆಯನ್ನು ಆಚರಿಸಿಲ್ಲ. ಅದರಲ್ಲಿ ಪ್ರಮುಖವಾಗಿ ನಾಲ್ಕು ಇಮಾಮರು, ನಾವು ಇಮಾಮರನ್ನು ಅನುಸರಿಸುವ ಎಂದು ಹೇಳುವಂತಹ ಜನರು ಆ ನಾಲ್ಕು ಇಮಾಮರು ಬರೆದಂತಹ ಯಾವುದೇ ಗ್ರಂಥದಲ್ಲಿ ಈ ಪ್ರವಾದಿ ಜನ್ಮ ದಿನಾಚರಣೆಗೆ ಒಂದೇ ಒಂದು ಪುರಾವೆಯನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ ಅವರಲ್ಲಿ. ಹಾಗಿರುವಾಗ ಆ ನಂತರ ಮುಹದ್ದಿಸೀನ್ಗಳಾಗಲಿ ಮುಫಸ್ಸಿರೀನ್ಗಳಾಗಲಿ ಯಾರು ಈ ಪ್ರವಾದಿ ದಿನಾಚರಣೆಯನ್ನು ಆಚರಿಸಿಲ್ಲ. ಹಾಗಿರುವಾಗ ಇದು ಒಂದು ಇಸ್ಲಾಮಿನ ಒಳಗೆ ಪುರೋಹಿತಶಾಹಿಗಳು ಸೃಷ್ಟಿಸಿರುವಂತಹ ಒಂದು ಆಚರಣೆ, ಅದಕ್ಕೂ ಇಸ್ಲಾಮಿಗೂ ಯಾವುದೇ ರೀತಿಯ ಕನೆಕ್ಷನ್ ಇಲ್ಲ. ಆದ್ದರಿಂದಾಗಿದೆ ನಾವು ಈ ಪ್ರವಾದಿ ದಿನಾಚರಣೆಯನ್ನು ಆಚರಿಸುವುದಿಲ್ಲ ಅಂತ ಹೇಳುವಂತಹ ಮಾತನ್ನ ಮತ್ತೊಮ್ಮೆ ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೇನೆ. ಈಗ ಇಂದಿನ ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಮೊನ್ನೆ ಇದೇ ಸೆಪ್ಟೆಂಬರ್ ನಾಲ್ಕರಂದು ಇಲ್ಲಿ ಒಂದು ಮುಖಾಮುಖಿ ನಡೆಯಿತು. ಇದರಲ್ಲಿ ಮುಖ್ಯವಾಗಿ ಭಾಷಣ ಮಾಡಿದಂತಹ ಒಬ್ಬ ಭಾಷಣಕರ್ತ ಅಥವಾ ಮುಖಾಮುಖಿ ನಡೆಸ್ತೇನೆ ಅಂತ ಹೇಳಿ ಜಂಬ ಕೊಚ್ಚುತ್ತಲಿರುವಂತಹ ಒಬ್ಬ ಪುರೋಹಿತ ಇಲ್ಲಿ ಜನರಲ್ಲಿ ಹಲವಾರು ರೀತಿಯ ಅಂಧಶ್ರದ್ಧೆಗಳನ್ನು ಬಿಟ್ಟು ಹೋಗಿದ್ದಾರೆ, ಹಲವಾರು ರೀತಿಯ ಕಂದಾಚಾರಗಳನ್ನು ಬಿಟ್ಟು ಹೋಗಿದ್ದಾರೆ. ಅದನ್ನು ಜನರ ಮುಂದೆ ಕೆರಟಿ ಹೇಳಬೇಕಾದ್ದು ನಮ್ಮ ಕರ್ತವ್ಯವಾಗಿದೆ. ಏಕೆಂತ ಹೇಳಿದ್ರೆ ಇಸ್ಲಾಂನಲ್ಲಿ ಅಂಧಶ್ರದ್ಧೆ ಎನ್ನುವುದಿಲ್ಲ, ಕಂದಾಚಾರಗಳೆನ್ನುವುದಿಲ್ಲ, ಮೂಢನಂಬಿಕೆಗಳನ್ನು ಇಸ್ಲಾಂ ಏನು ಮಾಡುವುದಿಲ್ಲ, ಮೂಢನಂಬಿಕೆಯನ್ನು ಇಸ್ಲಾಂ ಪ್ರೋತ್ಸಾಹಿಸುವುದಿಲ್ಲ. ಆದ್ರಿಂದ ಈ ಪುರೋಹಿತಶಾಹಿಗಳು ಇಸ್ಲಾಮಿನೊಳಗೆ ಈ ಮೌಲ್ಯವನ್ನು ಬಿತ್ತುವುದನ್ನ ನಾವು ಯಾವತ್ತೂ ಗಮನಿಸುವುದಿಲ್ಲ. ಆದ್ರಿಂದ ಜನರನ್ನ ಜನಜಾಗೃತಿಗೊಳಿಸುವುದಕ್ಕೋಸ್ಕರ ಇಂದಿನ ಈ ಕಾರ್ಯಕ್ರಮವನ್ನು ಜರುಗಿಸಲಾಗಿದೆ. ಮುಖ್ಯವಾಗಿ ಅಂದಿನ ಕಾರ್ಯಕ್ರಮದಲ್ಲಿ ಪರಿಸರದ ಮಸೀದಿಯ ಕೆಲವು ಇಮಾಮರುಗಳು ಭಾಗವಹಿಸಿದ್ದರು, ಕೆಲವರು ಮುಅಲ್ಲಿಮುಗಳು ಭಾಗವಹಿಸಿದ್ದರು. ಪಾಪ ಅವರಿಗೆ ಏನು ಆ ವಿಷಯದಲ್ಲಿ ಗೊತ್ತಿಲ್ಲ. ಆದರೂ ಆ ಇಮಾಮರಲ್ಲಿ ಒಬ್ಬರು ಮಾಡಿದಂತಹ ಒಂದು ಭಾಷಣ ಇದೆ. ಏನಂತ ಹೇಳಿದ್ರೆ ಅಲ್ಲಿದ್ದಂತಹ ಯುವಕರನ್ನ ಪ್ರಚೋದನೆ ಮಾಡಲಿಕ್ಕೆ ಅವರು ಪ್ರಯತ್ನಿಸಿದ್ರು. ಏನಂತ ಹೇಳಿದ್ರೆ ಈ ಸಲಫಿಗಳನ್ನು ಸಲಫಿಗಳು ಕಾರ್ಯಕ್ರಮ ಏರ್ಪಡಿಸುವಾಗ ನೀವು ತಡೆಯಬೇಕು ಅಂತ ಹೇಳುವಂತಹ ಒಂದು ಮಾತನ್ನ ಪರೋಕ್ಷವಾಗಿ ಅವರು ಹೇಳಿದ್ರು. ನಿಜವಾಗಿ ವಿಷಯ ಅಂತ ಹೇಳಿದ್ರೆ, ಏ ಮೌಲಾನಾಗಳೇ ಅಥವಾ ಯಾವ ಮುಸ್ಲಿಯಾಗಳೇ, ನಾವು ನಿಮ್ಮನ್ನು ಕರೆದು ಹೇಳ್ತಾ ಇದ್ದೇವೆ, ಇಲ್ಲಿ ಪರಿಸರದಲ್ಲಿರುವಂತಹ ಎಲ್ಲಾ ಜಮಾತಿನ ಅಂಡರ ಅಂಡರ್ನಲ್ಲಿ ಅಥವಾ ಅಧೀನದಲ್ಲಿ ಕೆಲವು ಶಾಲೆಗಳು ನಡೀತಾ ಇರ್ತದೆ. ಆ ಶಾಲೆಯಲ್ಲಿ ಹಲವಾರು ರೀತಿಯ ಏನು ಹಲವಾರು ರೀತಿಯ ಡೇಗಳು ಅಂತ ಅಂತ ಹೇಳಿದ್ರೆ ಅವರ ಆನ್ಯುವಲ್ ಡೇ, ಸ್ಪೋರ್ಟ್ಸ್ ಡೇ ಮುಂತಾದ ಡೇಗಳನ್ನು ಮಾಡ್ತಾರೆ. ಅಂತಹ ಕಾರ್ಯಕ್ರಮಗಳಲ್ಲಿ ನೀವು ಕನಿಷ್ಠ ಪಕ್ಷ ಒಂದು ನೈತಿಕ ಪ್ರಜ್ಞೆಯನ್ನು ಬೆಳೆಸುವಂತಹ ಒಂದು ಕಾರ್ಯ ಕಾರ್ಯವನ್ನು ನೀವು ಮಾಡಿ. ಫಸ್ಟ್ ನೀವು ಆ ನಿಮ್ಮ ಒಳಗೆ ಇದನ್ನು ಒಂದು ನೈತಿಕ ಪ್ರಜ್ಞೆಯನ್ನ ಸೃಷ್ಟಿಸುವಂತಹ ಕಾರ್ಯ ಮಾಡಿ ಅಂತ ಹೇಳುವಂತದ್ದನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಮತ್ತೊಂದು ಮುಖ್ಯವಾಗಿ ಈ ಈ ಒಂದು ವೇದಿಕೆಯ ಮೂಲಕ ನಾವು ಕೊಡಲಿರುವಂತಹ ಸಂದೇಶ ಏನಂತ ಹೇಳಿದ್ರೆ, ಈ ಪುರೋಹಿತ ಶಾಹಿಗಳು ಅವರ ಜೇಬು ಮತ್ತು ಅವರ ಹೊಟ್ಟೆ ಹೊಡೆಯುವುದಕ್ಕಾಗಿ ಜನರನ್ನ ಮೌಢ್ಯಗಳ ಕಡೆಗೆ, ಜನರನ್ನು ಮೂಢನಂಬಿಕೆಗಳಿಗೆ ಕಡೆಗೆ ಎಳೆದುಕೊಂಡು ಹೋಗ್ತಾ ಇದ್ದಾರೆ. ಅವರು ಡೈರೆಕ್ಟ್ ಆಗಿ ಅವರನ್ನು ಕರೆದುಕೊಂಡು ಹೋಗ್ತಾ ಇರುವಂತಹದ್ದು ಜಹನ್ನಂ ಅಥವಾ ನರಕಕ್ಕಾಗಿದೆ. ಆದ್ರಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಜರುಗಿಸ್ತಾ ಇದ್ದೇವೆ. ನಾನು ಪ್ರಪ್ರಥಮವಾಗಿ ನಿಮ್ಮನ್ನು ಈ ಕಾರ್ಯಕ್ರಮದಲ್ಲಿ ಅಭಿಸಂಬೋಧಿಸಿದಲು ಸಂಬೋಧಿಸಲು ನಮ್ಮ MASJID-UL-GHANYY KATIPALLA ಇದರ ಖತೀಬರಾಗಿರುವಂತಹ ಅಶ್ರಫ್ ಸಲಫಿಯವರನ್ನ ಈ ಡಯಾಸಿಗೆ ಆಹ್ವಾನಿಸುತ್ತಿದ್ದೇವೆ.